Hi ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈಗ ಜಸ್ಟು ಮತ್ತು ಇವಾಗ 4:45 ಟೈಮು. ಸೊ ಇವಾಗ ನಾನು ಜಸ್ಟ್ ಎದ್ದೆ, 3 ಗಂಟೆಗೆ ಮಲ್ಕೊಂಡಿದ್ದೆ ನಾನು. 4:45 ಆಗೈತೆ. ಸೊ ನನ್ನ ದೊಡ್ಡ ಮಗಳು ಬರೋ ಟೈಮು. ಸೊ ಇವಾಗ ನಾನು ಮತ್ತು ನನ್ನ ಮಗಳು ಎಲ್ಲಿದ್ದಾಳೆ? ಎದ್ದು ಬಿಟ್ಟಿದ್ದಾಳೆ. ಸೊ ನಮ್ಮ ಮನೆಯವರು ರೇಷನ್ ತಂದು ಇಟ್ಬಿಟ್ಟಿದ್ರು. ಅವಾಗ ರೇಷನ್ಗಳು ತುಂಬ ತಗೊಂಬಂದು ಇಟ್ಬಿಟ್ಟಿದ್ದಾರೆ. ಸೊ ಇವಾಗ ನನ್ನ ಮಗಳಿಗೆ ನಾನಿದು ಎದ್ದ ತಕ್ಷಣನೇ ಅವಳಿಗೆ ಇದು ಆನ್ಲೈನಲ್ಲಿ, ಮೀಶೋದಲ್ಲಿ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ. ಸೊ ಇದಕ್ಕೆ ದ್ರಾಕ್ಷಿ ಹಣ್ಣು ಸಿಹಿ ಇದೆ, ತುಂಬ ಚೆನ್ನಾಗಿದೆ, ಸಿಹಿ ಇದೆ. ಸೊ ಅವಳಿಗೆ ಇದನ್ನು ನಾನು ಇವಾಗ ಚೂಪಾಗಿ ಕೊಡ್ತಿದ್ದೀನಿ. ಸ್ಪರ್ಶ ಬಾ, ಸ್ಪರ್ಶ ಎಲ್ಲಿದ್ದಾಳೆ ಅವಳು? ಹ್ಞೂ ಸ್ಪರ್ಶ. ಸೊ ಇವಾಗ ಏನಂದರೆ, ಇವಾಗ ಬೇಸಿಗೆಗಾಲ ತುಂಬ ಬಿಸಿಲು ನಮಗೆ, ಮತ್ತು ಮೇಲೆ ಇರೋದ್ರಿಂದ ತುಂಬ ಅಂದರೆ ತುಂಬ ಬಿಸಿಲು, ತುಂಬ ಸೆಕೆ, ಫ್ಯಾನ್ ಇರಲೇಬೇಕು. ಸೊ ಅದಕ್ಕೆ ನಾನು ಅವಳಿಗೆ ಚಾಪೆಲಿ ಹಾಸೋದಿಲ್ಲ, ಎಲ್ಲ ಕಸ ಗುಡಿಸಿನೆಲ್ಲ ಕ್ಲೀನಾಗಿ ಇಟ್ಕೊಬಿಟ್ಟಿದ್ರೆ ಚಾಪೆ ಅವಶ್ಯಕತೆ ಇರಲ್ಲ. ಸೊ ಅವಳು ನೋಡ್ತಾ ಇರ್ಬೋದು, ಅದು ಕೊಟ್ಟ ತಕ್ಷಣವೇ ತುಂಬ ಎಂಜಾಯ್ ಮಾಡಿಕೊಂಡು ತುಂಬ ಖುಷಿಯಿಂದ ತಿಂತಾಯಿದ್ದಾಳೆ. ಸೊ ನಮ್ಮ ಮನೆಯವರು ಇವಾಗ ಏನೆಲ್ಲ ತಂದಿದ್ದಾರೆ, ಏನು ಎಂತ ಅಂತ ನೋಡಬೇಕು. ಸೊ ಇವಾಗ ಇದು ಫ್ಲೇವರ್ ಪಾಪಡ್ ಅಂತ ಇದೆ, ಟ್ರೈ ಮೀ ಅಂತ ಕೊಟ್ಟಿದ್ದಾರೆ. ಪಾಪಡ್ ರೆಡ್ ಚಿಲ್ಲಿಯಿಂದ ಮಾಡಿ, ರೆಡ್ ಚಿಲ್ಲಿ ಅಂದರೆ ರೆಡ್, ಮೇ ಬಿ ರೆಡ್ ಕಲರಿಗೆ ತೋರಿಸಿದಾರಲ್ವ. ಸೊ ತುಂಬ ಚೆನ್ನಾಗಿದೆ ಇದು. ನನಗೂ ಗೊತ್ತಿಲ್ಲ, ಇದು ಫಸ್ಟ್ ಟೈಮ್ ಟೇಸ್ಟ್ ಮಾಡೋಕ್ಕೆ ನಮ್ಮ ಮನೆಯವರು ತಂದಿದ್ದಾರೆ. ಆಲ್ಮೋಸ್ಟ್ ಯಾವತ್ತೂ ಬೇಸಿಗೆಯಲ್ಲಿ ನಾನು ಒಂದೆರಡು ಸತಿ ಮಾಡಿದ್ದೆ ಹಪ್ಪಳ ಬಿಸಿಲಲ್ಲಿ ಒಣಗಿಸೋಕ್ಕೆ. ಈ ಸರಿ ಯಾಕೆ ಅಂದರೆ ಮಗು ಇದ್ದ ಕಾರಣ ಆಗಲ್ಲ. ಆಲ್ಮೋಸ್ಟ್ ಮಾಡೋಕ್ಕೆ ಟ್ರೈ ಮಾಡಿದೆ, ಪರ್ಫೆಕ್ಟ್ ಏನು ಬರಲ್ಲ. ಸ್ವಲ್ಪ ಯೂಟ್ಯೂಬೆಲ್ಲ ನೋಡಿ, ಸ್ವಲ್ಪ ಅದನ್ನು ನೋಡಿ ಇದು ನೋಡಿ ಟ್ರೈ ಮಾಡಿದೆ. ಎರಡು ಸತಿ ಮಾಡೋಕ್ಕೆ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿರತ್ತೆ. ಸೊ ನನಗೂ ಅನಿಸುತ್ತೆ ಇದೂ ತುಂಬ ಚೆನ್ನಾಗಿರತ್ತೆ ಅಂತ. ಈಗ ಮಾಡುವಾಗ ವೀಡಿಯೋ ತೆಗಿತೀನಿ, ನಿಮಗೂ ತೋರಿಸ್ತೀನಿ ಹೆಂಗಾಗುತ್ತೆ ಅಂತ. ಸೊ ಇದರ ಪ್ರೈಸ್ ಬಂದುಬಿಟ್ಟು ಇದು 500 ಗ್ರಾಮ್ ಇದೆ, 500 ಗ್ರಾಮ್ ಇದೆ, 100 ರೂಪಾಯಿ. ಸೊ ಇದನ್ನು ಸೊ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಮತ್ತು ಕೊತ್ತಂಬರಿ ಸೊಪ್ಪು ತರೋಕ್ಕೆ ಹೇಳಿದೆ, ಕೊತ್ತಂಬರಿ ಸೊಪ್ಪು ತಂದಿದ್ದಾರೆ. ಕೊತ್ತಂಬರಿ ಸೊಪ್ಪು ಇವತ್ತು ಅಂದರೆ ತಿಂಗಳು ಆದ ತಕ್ಷಣವೇ ಹೇಳ್ಬಿಡ್ತೀನಿ ನಾನು ಅವರಿಗೆ. ಸೊ ಇದು ಶಾವಿಗೆ, ಬೆಳಗ್ಗೆ ತಿಂಡಿಗೆ ಶಾವಿಗೆ ಇವೆಲ್ಲ ಶಾವಿಗೆ. ಇದೂ ಅಷ್ಟೇ, 2 ಪ್ಯಾಕೆಟ್ ತಂದಿದ್ದಾರೆ ಶಾವಿಗೆ. ಟೀ ಪೌಡರ್, ಇದು ಪೇಸ್ಟ್. ಸೊ ತುಪ್ಪನೂ ತಂದು, ಜೇನು ತುಪ್ಪ ಇದು, ಹನಿ ಜೇನುತುಪ್ಪ. ನನ್ನ ದೊಡ್ಡ ಮಗಳಿಗೂ ಯೂಸ್ ಆಗುತ್ತೆ, ಸಣ್ಣ ಮಗಳಿಗೂ ಬೇಕು. ಮಕ್ಕಳಿರೋ ಮನೇಲಿ ಜೇನುತುಪ್ಪನೂ ಇರಬೇಕು. ಆಲ್ಮೋಸ್ಟಾಗಿ ಜೇನುತುಪ್ಪ ಇರಲೇಬೇಕು ಮಕ್ಕಳಿರೋ ಮನೆಗೆ. ನ್ಯಾಚುರಲಾಗಿ ಇರಲ್ಲ, ಆದರೂ ಸ್ವಲ್ಪ ಅದರದ್ದು ಇಮಿಡಿಟಿ ಇರುತ್ತೆ, ಆದರೂ ಚೆನ್ನಾಗಿರುತ್ತೆ. ಹನಿದು, ಹನಿಯವರದ್ದು ಕಂಪನಿದು ತುಂಬ ಚೆನ್ನಾಗಿರೋ, ನಾನು ಟ್ರೈ ಮಾಡ್ತಾ ಇರ್ತೀನಿ, ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ನೋಡಿದ ತಕ್ಷಣವೇ ಬಂದ್ಬಿಟ್ಲು ಕೆಲಸ ಮಾಡೋಕ್ಕೆ. ಏನಾದ್ರು ನೋಡಿದ ತಕ್ಷಣ ಬಂದ್ಬಿಡೋದಲ್ವ ಮಕ್ಕಳು. ಸೊ ಒಬ್ಬರು ದಿನಾಲೇನು ಕುಡಿಯೋಲ್ಲ ನಾವು, ಬೆಳಿಗ್ಗೆ ಒಂದ್ಸತಿ ಅಷ್ಟೇ ಕುಡಿಯೋದು, ಜಾಸ್ತಿ ಕುಡಿಯೋಲ್ಲ. ಸೊ ಅಕ್ಕನೂ ಬಂದುಬಿಟ್ಲು ಇವಾಗ ಶಾಲೆಯಿಂದ. ಸೊ ಪಾಪ ಮೇಲ್ಗಡೆ ಮನೆ ಆಗಿರೋದ್ರಿಂದ ಮೆಟ್ಲು ಹತ್ತಿ ಹತ್ತಿ ಬರಬೇಕು, ಅವಳಿಗೂ ಸುಸ್ತಾಗ್ಬಿಡುತ್ತೆ. ಸೊ ಇದು ಲಿಕ್ವಿಡು, ವಾಷಿಂಗ್ ಮೆಷಿನ್ ಲಿಕ್ವಿಡ್ ಇದು, ಇದೊಂದು. ಮತ್ತು ಇದು ಕಡಲೆ ಇದು. ಸೊ ಇದೊಂದು, ಇನ್ನೊಂದು ಎಣ್ಣೆ, ಕೊಬ್ಬರಿ ಎಣ್ಣೆ. ಇನ್ನೂ ಇದೆ ಸ್ವಲ್ಪ ಐಟಮ್ಸ್ಗಳಿದ್ದಾವೆ ಇನ್ನೂ. ಇದು ಪುಳಿಯೋಗರೆ ಅರ್ಜೆಂಟಿಗೆ ಮಾಡೋಕ್ಕೆ ತಂದಿದ್ದಾರೆ. ಇದು ವಿಮ್ ಸೋಪು, ಸರ್ಫ್ ಪೌಡ್ರು, ಸರ್ಪಿನ ಪೌಡ್ರು. ಇದು ಸಬೀನಾ ಪೌಡ್ರು, ಪಾತ್ರೆ ತೊಳೆಯೋಕ್ಕೆ ಯೂಸ್ ಮಾಡೋದು.
ಮತ್ತು ಸೇರಿಸಿ 2
ತೊಗರಿಬೇಳೆ.
ತೊಗರಿಬೇಳೆ ಇದು. ಇದೆಲ್ಲ ಐಟಮ್ಸ್ಗಳು ಇನ್ನೂ ಇದಾವು. ಸಕ್ಕರೆ, ಸಕ್ಕರೆ ಇದು, ಶೇಂಗಾ ಕಾಳು, ಬಟಾಣಿ ಕಾಳು, ಇದೆಲ್ಲ ಒಂದು ತಿಂಗಳಿಗೆ ನಾನು ಮಾಡ್ತೀನಿ. ಒಂದು ತಿಂಗಳು ಆಗುವಷ್ಟು ನಾನು ಮಾಡ್ತೀನಿ. ಇದು ಕಡಲೆಬೇಳೆ. ನನ್ನ ಮಗಳು ನೋಡಿ ಹೆಂಗೆ ಕೂತ್ಕೊಂಡು ನೋಡ್ತಿದ್ದಾಳೆ. ಈಗ ಚಹಾ ಪುಡಿ ಪೌಡ್ರ್ ಎತ್ಕೊಬಿಟ್ಟು ಕುತ್ಕೊಬಿಟ್ಟಿದ್ದಾಳೆ. ಸೊ ಇದು ತುಪ್ಪ. ತುಪ್ಪ ಮನೇಲೂ ಮಾಡ್ತಾರೆ, ಇದನ್ನು ಚೆನ್ನಾಗಿ ಬರುತ್ತೆ. GRB ತುಪ್ಪ ತುಂಬ ಏನು GRB ತುಪ್ಪನೂ ಚೆನ್ನಾಗಿ ಬರುತ್ತೆ. ಮನೇಲೂ ಮಾಡ್ತಾರೆ, ಮನೇಲಿ ಮಾಡೋದು ಇನ್ನೂ ಚೆನ್ನಾಗಿರತ್ತೆ. ಇವಾಗ ಪಾಪು ಆಗಿರೋದ್ರಿಂದ ಏನು ಜಾಸ್ತಿ ಮನೇಲಿ ಮಾಡ್ತಾಯಿಲ್ಲ ನಾನು. ಅಂದರೆ GRB ತುಪ್ಪ ನಾನು 2 ಸತಿ ಟ್ರೈ ಮಾಡಿದ್ದೆ, ತುಂಬ ಚೆನ್ನಾಗಿದೆ, ತುಂಬ ಇದಿದೆ. ಸೊ ನೆಕ್ಸ್ಟು ಹೋಗು ಹ್ಯಾಂಡ್ ವಾಶ್ ಮಾಡು, ಹೋಗು, ಅಲ್ಲಿ ಬ್ಯಾಗೆಲ್ಲ ಕ್ಲೀನಾಗಿಡು. ಸೊ ಇನ್ನು ಸಕ್ಕರೆ ಇದೆ, ಒಂದು ಸಕ್ಕರೆ ಇದೆ. ಸೊ ಅಷ್ಟೇ. ಮಗಳು ಶಾಲೆಯಿಂದ ಬಂದಿದ್ದಾಳೆ. ಸೊ ನೋಡಬೇಕು, ಅವಳು ಬರೀ ತುಂಬ ಕಿತಾಪತಿ ಮಾಡ್ತಾಳೆ. ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ ನಿಮಗೆ. ಟಾಟಾ ಮಾಡು ಪಪ್ಪು, ಪಪ್ಪು ಸ್ಪರ್ಶ, ಟಾಟಾ ಟಾಟಾ ಸ್ಪರ್ಶ, ಟಾಟಾ ಸ್ಪರ್ಶ, ಟಾಟಾ. ಅವಳೀಗ ವಸ್ತು ಎಲ್ಲ ನೋಡಿದಾಳಲ್ಲ, ಸ್ವಲ್ಪ ತೆಗಿತಾಳೆ. ಏಯ್ ಅದು ಗಾಜಿಂದದು ತಾರಮ್ಮ, ಗಾಜಿನ ಮಕ್ಳ ಕೈಗೆ ಕೊಡಬಾರ್ದಲ್ವ, ಇದು ಗಾಜಿಂದಿದು. ಮತ್ತೇನು ಬೇಕಾದ್ರೆ ತಗೊಳ್ಳಿ ಗಾಜಿಂದದು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ, ಪ್ಲೀಸ್ ಸಪೋರ್ಟ್ ಮಾಡಿ. ಹೆಂಗೆ ನಮ್ಮ ಚಾನಲ್ ಹೆಂಗೆ ಬರ್ತಿದಂತೆ ಕಮೆಂಟ್ಸ್ ಮಾಡಿ please. Bye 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 ಮಾಡು ಚಿಂಟು, ಬಾಯ್ ಬಾಯ್ ಮಾಡು ಖುಷಿ, ಬಾಯ್ ಬಾಯ್ ಮಾಡಪ್ಪ ಸ್ಪರ್ಶ, ಬಾಯ್ ಟಾಟಾ. ಅವಳಿಗೆ ಸ್ವಲ್ಪ ಹೇಳಿದ್ನಲ್ವಾ, ಮೂಡಲ್ಲೇ ಇದ್ದಾಳೆ. ಸೊ ಬಾಯ್ ಬಾಯ್.